ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಅಡುಗೆ ಮೀಡಿಯಾ ಇನ್ ಕನ್ನಡ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಮಾಡಿ ತೋರಿಸುವಂಥ ರೆಸಿಪಿ karjikayi. ಈ karjikayi ಎರಡು ಮೂರು ವಿಧದಲ್ಲಿ ಮಾಡುತ್ತಾರೆ. ನಾನು ಈಗ ಸರಳವಾಗಿ ಮಾಡಿ ತೋರಿಸುತ್ತೇನೆ. karjikayi ಮಾಡಲು ಬೇಕಾಗುವ ಪದಾರ್ಥಗಳು: ನಾನು ಎರಡುನೂರ ಐವತ್ತು ಗ್ರಾಂ ಮೈದಾ ಹಿಟ್ಟು ತಗೊಂಡಿದ್ದೇನೆ. ಒಂದು ಕಪ್ ಬೆಲ್ಲ, ಒಂದು ಸ್ಪೂನ್ ಏಲಕ್ಕಿ ಪುಡಿ, ಶೇಂಗಾದ ಪುಡಿ, ಎರಚಿದ ಕೊಬ್ಬರಿ ಪುಡಿ, ಕಡಲೆ ಹಿಟ್ಟು, ಹುರಿದುಕೊಂಡ ಚಿರೋಟಿ ರವೆ. ಒಂದು ಬೌಲಲ್ಲಿ ಮೈದಾ ಹಿಟ್ಟು ಹಾಕ್ಕೊಂಡಿದ್ದೀನಿ. ಒಂದು ಸ್ಪೂನ್ ಉಪ್ಪು, ಒಂದು ಸ್ಪೂನ್ ಅಡುಗೆ ಎಣ್ಣೆ. ಸಿಂಪಲ್ಲಾಗಿ ನೀವು ಚಪಾತಿಗೆ ಹಿಟ್ಟು ಕಲಿಸ್ತೀರಲ್ಲ, ಅದೇ ಥರ ಕಲಸಿಕೊಳ್ಳಿ. ಕೈಯಿಂದ ಹಿಟ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ಸ್ವಲ್ಪ ಸ್ವಲ್ಪ ನೀರು ಹಾಕಿಕೊಂಡು ಚಪಾತಿ ಹಿಟ್ಟನ್ನು ಕಲಿಸುವ ಹಾಗೆ ಕಲಸಿಕೊಳ್ಳಿ. ನಾನು ಈಗ ಎರಡರಿಂದ ಮೂರು ನಿಮಿಷ ಹಿಟ್ಟನ್ನು ಹದವಾಗಿ ನಾದಿಕೊಂಡಿದ್ದೇನೆ. ಈಗ ಇದಕ್ಕೆ ಒಂದು ಪ್ಲೇಟ್ ಮುಚ್ಚಿ ಹತ್ತರಿಂದ ಹದಿನೈದು ನಿಮಿಷವರೆಗೂ ನೆನೆಯಲು ಬಿಡುತ್ತೇನೆ. ಈಗ ಹೂರಣಕ್ಕೆ ರೆಡಿ ಮಾಡಿಕೊಳ್ಳುತ್ತೇನೆ. ಈಗ ಒಂದು ಬೌಲಿಗೆ ಹುರಿದು ರುಬ್ಬಿದ ಶೇಂಗಾದ ಪುಡಿ, ಹುರಿದಿಟ್ಕೊಂಡ ಚಿರೋಟಿ ರವೆ, ಹುರಿಗಡ್ಲೆ ಪುಡಿ, ಎರಚಿಕೊಂಡ ಕೊಬ್ಬರಿ ಪುಡಿ ಮತ್ತು ಒಂದು ಕಪ್ ಬೆಲ್ಲ ಹಾಕೊಳ್ಳುತ್ತಿದ್ದೇನೆ. ನೀವು ಬೆಲ್ಲ ಬದಲಾಗಿ ಸಕ್ಕರೆಯನ್ನು ಹಾಕಬಹುದು. ಒಂದು ಸ್ಪೂನ್ ಏಲಕ್ಕಿ ಪುಡಿ ಹಾಕ್ಕೊಂಡು ಚೆನ್ನಾಗಿ ಹೂರಣವನ್ನು ಮಿಕ್ಸ್ ಮಾಡಿಕೊಳ್ಳಿ. ನೋಡಿ, ಈಗ ನಾನು ಚೆನ್ನಾಗಿ ಹೂರಣವನ್ನು ಮಿಕ್ಸ್ ಮಾಡಿಕೊಂಡಿದ್ದೇನೆ. ಹಿಟ್ಟು ನೆನೆಯಲು ಹದಿನೈದು ನಿಮಿಷ ಬಿಟ್ಟಿದ್ನಲ್ಲ, ಈಗ ಅದನ್ನು ತೆಗೆದುಕೊಂಡು ಚಿಕ್ಕ ಚಿಕ್ಕದಾಗಿ ಉಂಡೆ ಮಾಡಿಕೊಳ್ಳಿ. ನೀವು ಪುರಿಗೆ ಮಾಡಿಕೊಳ್ಳುತ್ತೀರಲ್ಲ, ಅದೇ ಥರ ಲಟ್ಟಿಸಿಕೊಳ್ಳಿ. ಈಗ ನಾನು ಪುರಿ ಸೈಜಿಗೆ ಲಟ್ಟಿಸಿಕೊಂಡಿದ್ದೇನೆ. ಈಗ ಇದಕ್ಕೆ ಒಂದು ಸ್ಪೂನ್ ಹೂರಣ ಹಾಕ್ಕೊಂಡು ಈ ಥರ ಒಂದು ಸೈಡ್ ಎಲೆಗೆ ನೀರು ಹಚ್ಕೊಳ್ಳಿ. ಹೂರಣ ಹಾಕ್ಕೊಂಡು ಈ ಥರ ಫೋಲ್ಡ್ ಮಾಡಿಕೊಳ್ಳಿ, ಇಲ್ಲದಿದ್ದರೆ ಅಚ್ಚ ಮುಖಾಂತರ ಮಾಡಿಕೊಳ್ಳಿ. ನಾನು ಈ ಥರ ಮಾಡಿಕೊಳ್ಳುತ್ತಿದ್ದೇನೆ. ಇಲ್ಲ ಈ ಥರನೂ ಮಾಡಿಕೊಳ್ಳಬಹುದು. ಸ್ಟೋವ್ ಮೇಲೆ ಎಣ್ಣೆ ಕಾಯಲು ಇಟ್ಟಿದ್ದೆ. ಎಣ್ಣೆ ಕಾಯುವಾಗ ಮೀಡಿಯಮ್ ಫ್ಲೇಮಲ್ಲಿ ಕಾಯಿಸಿ. ಈಗ ಇದಕ್ಕೆ ಮಾಡಿಟ್ಟ ಕರ್ಜಿಕಾಯಿಯನ್ನು ಒಂದೊಂದಾಗಿ ಹಾಕ್ಕೊಂಡು ಲೈಟ್ ಗೋಲ್ಡನ್ ಕಲರ್ ಬರುವವರೆಗೂ ಫ್ರೈ ಮಾಡಿಕೊಳ್ಳಿ. ನೋಡಿ, ಈಗ ಗೋಲ್ಡನ್ ಕಲರ್ ಬಂದಿದೆ. ನೋಡಿ, ಈ ಥರ ಕ್ರಿಸ್ಪಿಯಾಗಿ ಬಂದಿದೆ.
ಈಗ ಇದನ್ನು ಒಂದು ಪ್ಲೇಟಿಗೆ ಹಾಕೊಳ್ತಿದ್ದೀನಿ. ನೋಡಿದ್ರಲ್ಲ ಎಷ್ಟು ಸಿಂಪಲ್ಲಾಗಿ ಕರ್ಜಿಕಾಯಿ ಮಾಡುವುದನ್ನು. ಈ ರೆಸಿಪಿ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮುಖಾಂತರ ತಿಳಿಸಿ. ಮತ್ತಷ್ಟು ರೆಸಿಪಿಗೋಸ್ಕರ ನಮ್ಮ ಅಡುಗೆ ಮೀಡಿಯಾ ಇನ್ ಕನ್ನಡ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.